Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಒಂದು ಪಿತೃಪಕ್ಷದ ಅಮಾವಾಸ್ಯೆ ಎಂದು ಪ್ರಾರಂಭ, ಮುಕ್ತಾಯ, ಅದರ ಜೊತೆಯಲ್ಲಿ ನವರಾತ್ರಿಯ ಒಂದು ಪ್ರಾರಂಭದ ದಿನವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಸರ್ವ ಪಿತೃ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಹಿಂದೂಗಳು ತಮ್ಮ ಒಂದು ಪೂರ್ವಜನರನ್ನು ನೆನಪು ಮಾಡಿಕೊಂಡು ಅವರಿಗೆ ಒಂದು ಗೌರವ ನೀಡಿ ಒಂದು ತರ್ಪಣ ಬಿಡುವ ಒಂದು ಮಹತ್ವವಾದ ದಿನವಾಗಿರುತ್ತದೆ. ಇದು ಹದಿನೈದು ದಿವಸದಿಂದಲೇ ನಮಗೆ ಪ್ರಾರಂಭವಾಗುತ್ತದೆ. ಅಂದರೆ ಹುಣ್ಣಿಮೆ ನಂತರದ ದಿವಸ ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆ ದಿವಸ ನಮಗೆ ಇದು ಮುಕ್ತಾಯವಾಗುತ್ತದೆ. ಹದಿನೈದು ದಿವಸಗಳು ನಾವು ಈ ಒಂದು ಆಚರಣೆಯನ್ನು ಮಾಡ್ತೇವೆ. ಅಂದರೆ ಹದಿನೈದು ದಿವಸಗಳು ಕಂಟಿನ್ಯೂ ಮಾಡಬೇಕು ಅಂತಲ್ಲ, ಅವರವರ ಮನೆಯ ಪದ್ಧತಿಯಂತೆ ಅವತ್ತಿನ ದಿವಸ ಅವರೊಂದು ವಿಶೇಷವಾಗಿ ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಮುಖ್ಯವಾಗಿ ನಾವು ಈ ಅಮಾವಾಸ್ಯೆಯನ್ನು ಪೂರ್ವಜರು ಮತ್ತು ಅಂದರೆ ಅಂದರೆ ನಮ್ಮ ಒಂದು ಪಿತೃಗಳು ಯಾರಿರ್ತಾರೋ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಅವರ ಸತ್ತ ಮೇಲೆ ಅವರು ನಮಗೆ ಒಂದು ಹಿರಿಯರ ರೀತಿಯಲ್ಲಿ ನಾವು ಅವ್ರನ್ನ ಒಂದು ಪೂಜೆಯನ್ನು ಮಾಡ್ಕೊಳ್ತಾ ಬರ್ತಾ ಇರ್ತೇವೆ. ಈ ಮಹಾಲಯ ಅಮಾವಾಸ್ಯೆಗೆ ಸರ್ವ ಪಿತೃ ಅಮಾವಾಸ್ಯೆ ಅಂತಾರೆ, ಪಿತೃ ಮೋಕ್ಷ ಅಮಾವಾಸ್ಯೆ ಅಂತಾರೆ, ಅಥವಾ ಪಿತೃ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ, ಮಹಾಲಯ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ನಾನಾ ಹೆಸರುಗಳಿಂದ ಕರೀತಾರೆ. ಆಚರಣೆ ಮಾತ್ರ ಒಂದೇ ರೀತಿಯೇ ಇರ್ತದೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನ ಮಾಡುವಂಥದ್ದು, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಣೆ ಮಾಡುವಂಥದ್ದು, ಸಾತ್ವಿಕ ಆಹಾರವನ್ನು ತಯಾರಿ ಮಾಡಿ ಅಲ್ಲಿ ಬ್ರಾಹ್ಮಣರಿಗೆ ಒಂದು ಆಹ್ವಾನ ನೀಡಿ ಅವರಿಂದ ಅವ್ರಿಗೆ ಪೂಜೆಯನ್ನು ಮಾಡಿಕೊಂಡು ಅವರಿಗೆ ಊಟವನ್ನು ಹಾಕುವಂಥದ್ದು, ಅವರಿಗೆ ಅದರ ಜೊತೆಯಲ್ಲಿ ಇನ್ನು ಕೆಲವೊಂದು ಆಚರಣೆಗಳು, ದಾನ ಮಾಡುವಂಥದ್ದು, ಅಂದರೆ ನಮ್ಮ ಪೂರ್ವಜರಿಗೆ ಏನೆಲ್ಲ ಇಷ್ಟವಾಗಿರುತ್ತೋ ವಸ್ತುಗಳು ದಾನ ಮಾಡುವಂಥದ್ದು, ಹೀಗೆ ಅವರವರ ಮನೆ ಪದ್ಧತಿಯಂತೆ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ನಮಗೆ ಪಿತೃಪಕ್ಷ ಅಮಾವಾಸ್ಯೆ ಅಂದರೆ ಈ ಮಹಾಲಯ ಅಮಾವಾಸ್ಯೆ ನಮಗೆ ವರ್ಷಕ್ಕೊಮ್ಮೆ ಮಾತ್ರ ಬರುವಂಥದ್ದು. ಈ ಅಮಾವಾಸ್ಯೆಯನ್ನು ಪ್ರತಿಯೊಬ್ಬರು ಕೂಡ ಅವರವರ ಮನೆ ಪದ್ಧತಿ ಅಂತ ಆಚರಣೆ ಮಾಡಲೇಬೇಕಾಗುತ್ತದೆ. ಇದನ್ನು ಬಿಡೋದಕ್ಕೆ ಹೋಗಬೇಡಿ, ಇದು ತುಂಬಾ ಮಹತ್ವವಾದದ್ದು. ಈ ನಮಗೆ ಮಹಾಲಯ ಅಮಾವಾಸ್ಯೆ ಪ್ರಾರಂಭ ಯಾವತ್ತಪ್ಪ ಅನ್ನೋದಾದರೆ ಒಂದನೆಯ ತಾರೀಕು ಮಂಗಳವಾರ ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಎರಡನೆಯ ತಾರೀಕು ಬುಧವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹನ್ನೆರಡು ಗಂಟೆ ನಂತರದಲ್ಲಿ ನಾವು ಅದನ್ನ ಗುರುವಾರ ಅಂತಲೇ ನಾವು ಅಂದ್ಕೊಳ್ತೇವೆ. ಆದರೆ ನಾವು ಆಚರಣೆ ಮಾಡುವಂಥದ್ದು ಎರಡನೆಯ ತಾರೀಕು ನಾವು ಬುಧವಾರ ಈ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೇವೆ. ಅಂದರೆ ಪ್ರತಿಯೊಬ್ಬರು ಕೂಡ ಅವರವರ ಮನೆ ಪದ್ಧತಿಯಂತೆ ಈ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಒಂದು ಸಿಹಿಯನ್ನು ಮಾ ಒಂದು ಅಡುಗೆಯನ್ನು ಮಾಡಿ ಅವರು ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಖಾರದ ಖಾರದಲ್ಲಿ ಒಂದು ಏನೆಲ್ಲ ಅವ್ರಿಗೆ ಏನೆಲ್ಲ ಇಷ್ಟವಾಗುತ್ತೋ ಅಂಥದ್ದೆಲ್ಲವನ್ನು ಒಂದು ಅವರು ಒಂದು ವಸ್ತುಗಳು ತಯಾರಿ ಮಾಡಿ ಅವರೊಂದು ಆಚರಣೆ ಮಾಡ್ತಾ ಇರ್ತಾರೆ. ಇನ್ನು ನಮಗೆ ನ ಮಹಾಲಯ ಅಮಾವಾಸ್ಯೆ ನಂತರದ ದಿವಸವೇ ನಮಗೆ ನವರಾತ್ರಿ ಕೂಡ ಪ್ರಾರಂಭವಾಗುತ್ತದೆ. ಅಂದರೆ ಈಗ ಎರಡನೆಯ ತಾರೀಕು ಬುಧವಾರ ನಾವು ಮಹಾಲಯ ಅಮಾವಾಸ್ಯೆ ಆಚರಣೆ ಮಾಡಿದರೆ ಪ್ರತಿಪಾದ ಒಂದನೇ ದಿವಸ ನವರಾತ್ರಿ ನಮಗೆ ಪ್ರಾರಂಭವಾಗುವಂಥದ್ದು ಮೂರನೆಯ ತಾರೀಕು ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ನಾಲ್ಕನೆಯ ತಾರೀಕು ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತ ಒಂಬತ್ತು ನಿಮಿಷದವರೆಗೂ ಇರ್ತದೆ. ನಾವು ನವರಾತ್ರಿಯನ್ನು ಪ್ರಾರಂಭ ಮಾಡಬೇಕಾಗಿರುವಂಥದ್ದು ಅಂದರೆ ಆಚರಣೆ ಮಾಡಬೇಕಾಗಿರುವಂಥದ್ದು ಮೂರನೆಯ ತಾರೀಕು ಗುರುವಾರದಿಂದ ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಪ್ರತಿಯೊಬ್ಬರು ಕೂಡ ನವರಾತ್ರಿಯನ್ನು ಆಚರಣೆ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನವರಾತ್ರಿಯಲ್ಲಿ ನಮಗೆ ಅದ್ಭುತವಾದ ಫಲ ಸಿಗುವಂಥದ್ದು. ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನ ಪದ್ಧತಿ ಅಂತ ನೀವು ಆಚರಣೆ ಮಾಡಬೇಡಿ, ಇದು ನಮ್ಮ ಸಂಪ್ರದಾಯ.
ನಮ್ಮ ನಾಡ ಹಬ್ಬ ಪ್ರತಿಯೊಬ್ಬರು ಒಂದು ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಆಚರಣೆ ಮಾಡಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಹಾಗೆ ಪಿತೃಪಕ್ಷವನ್ನು ಕೂಡ ಅಷ್ಟೇ, ಮಹಾಲಯ ಅಮಾವಾಸ್ಯೆನ ನಮ್ಮನೆ ಪದ್ಧತಿ ಇಲ್ಲ ಅಂತ ನಾವು ಮತ್ತೊಂದು ಕಾರಣಕ್ಕೂ ಬಿಡೋದಕ್ಕೆ ಹೋಗಬೇಡಿ, ಸಮಯವಿಲ್ಲ ಅಂತ ಬಿಡೋದಕ್ಕೆ ಹೋಗಬೇಡಿ. ಸರಳವಾಗಿ ಆದ್ರೂ ಈ ಪಿತೃಪಕ್ಷ ಅಂದ್ರೆ ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡಿ, ನಿಮ್ಮ ಪೂರ್ವಜರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ. ಹಾಗೆ ಅವರಿಂದ ಅವರ ಒಂದು ಆಶೀರ್ವಾದ ನಿಮಗೆ ಸಿಕ್ ಸಿಕ್ಕಿದರೆ ನೀವು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಹಾಲಯ ಅಮಾವಾಸ್ಯೆ ಆಚರಣೆಯ ಒಂದು ದಿನಾಂಕವನ್ನು ಜೊತೆಯಲ್ಲಿ ಒಂದು ನವರಾತ್ರಿಯ ಪ್ರಾರಂಭವನ್ನು ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಪಿತೃಪಕ್ಷದ ಆಚರಣೆ ಆಚರಣೆಯ ಬಗ್ಗೆ, ಅದರ ಜೊತೆಯಲ್ಲಿ ನವರಾತ್ರಿಯ ಒಂದು ಪೂಜೆಯ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.